ನಮಸ್ತೆ. ಸಂಖ್ಯೆಗಳ ವಿವರ. 46 ಶುಕ್ರ ರಾಹು ಒಳ್ಳೆಯ ಸಂಖ್ಯೆ, ಐಶ್ವರ್ಯ. ಸಂತಾನವಿಲ್ಲದವರು ಈ ಸಂಖ್ಯೆ ಜಪಿಸಿದರೆ ಒಳ್ಳೆಯದಾಗುತ್ತದೆ. ನಿಮ್ಮ ಡೇಟ್ ಆಫ್ ಬರ್ತ್, ಹುಟ್ಟಿದ ದಿನಾಂಕವನ್ನು ಸೇರಿಸಿಕೊಂಡು ನೋಡಿ, ಅಥವಾ ಕೊನೆ ನಂಬರು ಯಾವುದು ಬರುತ್ತೆ ಅದರಲ್ಲಿ ನೋಡಬಹುದು. ಮನೆ ನಂಬರು ಅಥವಾ ವೆಹಿಕಲ್ ನಂಬರು ಅಥವಾ ಮೊಬೈಲ್ ನಂಬರನ್ನ ಫುಲ್ಲು ಸೇರಿಸಿ ಕೂಡಿಸಿ ನೋಡಿದರೆ ಬರೋ ನಂಬರ್ಗಳಿಗೆ ಈ ವಿವರಗಳನ್ನು ನೋಡಬಹುದು. 47 ನಂಬರು ರಾಹು ಕೇತು, ಇದು ಬಹಳ ಮಹತ್ವವುಳ್ಳದ್ದು, ಶಕ್ತಿಶಾಲಿ ನಂಬರು. ಒಳ್ಳೆಯ ರೀತಿಯಲ್ಲಿ ಬಳಸಿಕೊಂಡರೆ, ಶಾಂತಿ ಜಪ ಮಾಡಿದರೆ ಐಶ್ವರ್ಯ, ವೈಭೋಗ, ಸ್ನೇಹಿತರು, ಒಳ್ಳೆಯ ಸ್ಥಾನಮಾನ ಸಿಗುತ್ತದೆ. ಸ್ವಲ್ಪ ಕಣ್ಣಿನ ಸಮಸ್ಯೆ ಇವರಿಗೆ ಬರಬಹುದು. 48 ದೇವರ ಮೇಲೆ ನಂಬಿಕೆ ಇಡಿ, ಮಂತ್ರ, ಪೂಜೆ, ಪ್ರಾರ್ಥನೆ ಮಾಡಿ, ಇದರಿಂದ ಕಷ್ಟ ನಿವಾರಣೆಯಾಗುತ್ತದೆ. ಶನಿ ರಾಹು ಶಾಂತಿ ಮಾಡಿಸಿ ಒಳ್ಳೆಯದಾಗುತ್ತದೆ. 49 ಅಂತರ್ಜ್ಞಾನ ಸಾಧನೆ ಮಾಡಬಹುದು, ಆದರೆ ಕೆಲವರು ಮಾನಸಿಕ ಅಶಾಂತಿಯಿಂದ ಬಳಲುತ್ತಾರೆ. ರಾಹು ಪೂಜಾ ಶಾಂತಿ ಮಾಡಿಸಿ. 50 ಇದು ಬುಧನ ಸಂಖ್ಯೆ, ಬುದ್ಧಿವಂತಿಕೆ, ಜ್ಯೋತಿಷ್ಯ, ಗಣಿತ ಪ್ರವೀಣತೆಯನ್ನು ತೋರಿಸುತ್ತದೆ. ಶುದ್ಧವಾಗಿರ್ತಾರೆ, ದೀರ್ಘಾಯುಷ್ಯ ಆಗಿರುತ್ತಾರೆ. ಕೃಷ್ಣನ ಜಪ ಮಾಡಿ, ಪೂಜೆ ಮಾಡಿ. ಓಂ ಕ್ಲೀಂ ಕೃಷ್ಣಾಯ ನಮಃ ಎಂದು ಜಪ ಮಾಡಿ ಬುಧವಾರ. 51 ನಂಬರು, ಈ ಸಂಖ್ಯೆ ಬಹಳ ಶಕ್ತಿಯುತವಾದದ್ದು. ಕೋಪ, ಕರುಣೆ, ಪ್ರೀತಿ, ಆಕರ್ಷಣೆ, ಸಹ್ಯ ಎಲ್ಲ ಒಟ್ಟಿಗೆ ಕಂಡುಬರುತ್ತದೆ. ಈ ಸಂಖ್ಯೆಯುಳ್ಳವರೊಡನೆ ಜಾಗರೂಕತೆಯಿಂದ ವ್ಯವಹರಿಸಬೇಕು. 52 ಒಳ್ಳೆ ಮಾತುಗಾರರು, ಜಯ ಇದೆ, ಆದರೆ ಸ್ವಲ್ಪ ಕಷ್ಟಪಡಬೇಕು. ಬುಧ ಚಂದ್ರ ಯೋಗವೂ ಇರುತ್ತದೆ, ಆದರೆ ಕೃಷ್ಣನ ಜಪ ಮತ್ತು ಚಂದ್ರನ ಜಪ ಮಾಡಿದರೆ ಒಳ್ಳೆಯದಾಗುತ್ತದೆ.